ನಮಸ್ಕಾರ ವೀಕ್ಷಕರೇ, Druva Vastu YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶ್ರೀಧರ್ ಗಾಮನಗಟ್ಟಿ ಮಾಡುವ ನಮಸ್ಕಾರಗಳು. ನಮ್ಮ ಮನೆ ದೇವರ ಕೃಪಾ ಆಶೀರ್ವಾದದಿಂದ ಹಾಗೂ ನಮ್ಮ ತಂದೆ ತಾಯಿಯರ ಆಶೀರ್ವಾದದಿಂದ ಮತ್ತು ನಮ್ಮ ವಾಸ್ತು ಗುರುಗಳಾದಂತಹ ಶ್ರೀ ಪ್ರೇಮ್ ಕುಮಾರ್ ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಾ ಇವತ್ತಿನ ಈ ಸಂಚಿಕೆಯನ್ನ ಪ್ರಾರಂಭಿಸೋಣ. ಒಂದೆರಡು ದಿನಗಳ ಹಿಂದೆ ನಾನು ಒಂದು ಸೈಟ್ಗೆ ವಿಸಿಟ್ ಮಾಡಿದ್ದೆ. ಆ ಸೈಟ್ ಅಂದ್ರೆ ಆಲ್ರೆಡಿ ಸ್ವಲ್ಪ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಅವರಿಗೆ ಕೆಲವು ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ. ಏನಂತಂದ್ರೆ, ತಮ್ಮ ಮನೆಯಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದು ಸ್ವಲ್ಪ ದಿನ ನಡೆದ್ರೆ ಸ್ವಲ್ಪ ದಿನ ನಡೀತಾ ಇಲ್ಲ, ಕೆಲಸಗಾರ ಇವತ್ತು ಬಂದವರು ನಾಳೆ ಬರ್ತಾ ಇಲ್ಲ, ಆನಂತರ ಅನಾವಶ್ಯಕವಾಗಿ ಡಿಲೇ ಆಗ್ತಾ ಇರುವಂಥದ್ದು, ಇಂತಹ ಸಮಸ್ಯೆಗಳು ಅವರಲ್ಲಿ ಪ್ರಾರಂಭವಾಗಿದ್ದಕ್ಕೆ ನನಗೆ ಕ್ವಶನ್ ಮಾಡಿದ್ರು. ಸ್ಟಾರ್ಟ್ ಮಾಡಿದ್ದೇವಿ, ಒಂದಿಲ್ಲ ಒಂದು ರೀತಿ ತೊಂದರೆಗಳು ಬಂದು ಕೆಲವು ಸಮಸ್ಯೆಗಳಿಂದ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ, ಅದಕ್ಕೆ ಏನ್ ಸಮಸ್ಯೆ ಇರಬಹುದು ಅಂತ ಹೇಳಿ ಅವರು ಕೇಳಿದ್ರು. ಅದಕ್ಕೆ ಕೆಲವು ಉದಾಹರಣೆಗಳ ಮುಖಾಂತರ ನಾನು ಹೇಳಲು ಇಚ್ಛೆ ಪಡುತ್ತೇನೆ. ಅವರು ಇರುವಂಥ ಹಳೆಯ ಮನೆ ಏನಿದೆ ಅಲ್ಲಿ ಕೆಲವು ದೋಷಗಳು ಇರಬಹುದು, ಅದು ಕೂಡ ಒಂದು ಕಾರಣವಾಗತ್ತೆ. ನಂತರ ಅವರು ಕಟ್ಟುತ್ತಿರುವಂಥ ಸ್ಥಾನದಲ್ಲಿ ಕೆಲವು ಅಡೆತಡೆಗಳನ್ನ ಅವರು ಮಾಡಿಕೊಂಡಿರೋದ್ರಿಂದ ಅದು ಆ ರೀತಿ ಕೆಲಸಗಳು ಡಿಲೇ ಆಗ್ತಾ ಇರಬಹುದು ಅನ್ನುವ ಒಂದು ಉದ್ದೇಶದಿಂದ ಕೆಲವು ಸಲಹೆಗಳನ್ನ ಅವ್ರಿಗೆ ಕೊಟ್ಟೆ. ಆ ಸಲಹೆಗಳು ಏನು ಅಂತ ಅದನ್ನು ಕೂಡ ನಿಮಗೆ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ಜಾಗದಲ್ಲಿ ಅಥವಾ ಸೈಟಲ್ಲಿ ಕಟ್ಟುವಾಗ ಇಲ್ಲಿ ಅವರು ಕೆಲವು ಸ್ಥಾನಗಳಲ್ಲಿ ಭಾರವಾದಂತಹ ವಸ್ತುಗಳನ್ನ ಅಥವಾ ಜಲ್ಲಿ ಆಗಿರ್ಬೋದು, ಮತ್ತೆ ಮರಳಾಗಿರ್ಬೋದು, ಅಥವಾ ಸ್ಟೀಲ್ಗಳನ್ನ, ಅಥವಾ ಅಲ್ಲಿ ಕೆಲಸಕ್ಕೆ ಬೇಕಾಗಿರುವ ವಸ್ತುಗಳನ್ನ ಯಾವ ಸ್ಥಾನದಲ್ಲಿ ಎಲ್ಲಿ ಬೇಕಾದ್ರೂ ಹೇಗೆ ಹಾಕಿರುವುದರಿಂದ ಅಲ್ಲಿ ಕೆಲವೊಂದು ಅಡೆತಡೆಗಳು ಅಥವಾ ಅವರಲ್ಲಿ ಕೆಲಸಗಾರರು ಬರ್ತಾ ಇರುವುದು, ಇವತ್ತು ಬಂದ್ರೆ ನಾಳೆ ಬರಲ್ಲ, ಆನಂತರ 4 ದಿನ ಲೇಟ್ ಆಗೋದು, ಪದೇ ಪದೇ ಕೆಲಸಗಾರ ಬದಲಾವಣೆ ಆಗುವಂಥದ್ದು, ಇಂಥವೆಲ್ಲ ಆಗ್ತಾ ಇದ್ದಾವೆ. ಆ ಒಂದು ಉದ್ದೇಶದಿಂದ ಅವರಲ್ಲಿ ಆಗಿರುವ ಸಮಸ್ಯೆಗಳ ಏನಂತಂದ್ರೆ, ಅವರು ಈಶಾನ್ಯ ಭಾಗದಲ್ಲಿ, ಇದು ನಾವು ಅವ್ರದ್ದು ಜಾಗ, ಇದು ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯವ್ಯ, ಉತ್ತರ ಮತ್ತು ಈಶಾನ್ಯ, ಈ ರೀತಿ ಇದು 8 ದಿಕ್ಕುಗಳು. ಅವರು ಪೂರ್ವ ದಿಕ್ಕು, ಇದು ಪೂರ್ವ ದಿಕ್ಕಿನಲ್ಲಿ ಈ ಭಾಗದಲ್ಲಿ ಅಂದ್ರೆ ಈಶಾನ್ಯ ಭಾಗದಲ್ಲಿ ಈ ಕಡೆಗೆ ಜಲ್ಲಿ, ಮರಳು ನಂತರ ಸ್ಟೀಲು, ಈ ರೀತಿ ಇಲ್ಲಿ ಒಳಗಡೆಗೆ ಮತ್ತು ಹೊರಗಡೆಗೆ ತುಂಬಾ ಸ್ಟಾಕ್ ಮಾಡಿದ್ದಾರೆ. ಅಲ್ಲಿ ಸ್ಟಾಕ್ ಮಾಡಿರೋದ್ರಿಂದ ಏನಾಗುತ್ತೆ, ಈಶಾನ್ಯ ಮೂಲೆಯಲ್ಲಿ ಅತಿ ಭಾರವಾಗಿರುವಂತ ವಸ್ತುಗಳನ್ನು ಇಟ್ಟಾಗ ಅಲ್ಲಿ ಅಡೆತಡೆಗಳು ಆಗುವಂತ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಆದ್ರಿಂದ ಈ ಸ್ಥಾನದಲ್ಲಿ ಇರುವಂತ ವಸ್ತುಗಳನ್ನ ಬೇರೆ ಕಡೆಗೆ ಅಥವಾ ದಕ್ಷಿಣ ಕಡೆಗೆ ಆಗ್ಬೋದು, ಪಶ್ಚಿಮ, ನೈಋತ್ಯ, ವಾಯುವ್ಯ ಕಡೆಗೆ ಶಿಫ್ಟ್ ಮಾಡ್ಲಿಕ್ಕೆ ಹೇಳಿದ್ದೀನಿ ಅವ್ರಿಗೆ. ಅವರು ಅದೇ ರೀತಿ ಒಪ್ಪಿಕೊಂಡಿದ್ದಾರೆ. ಬಟ್ ನಾನು ಎಲ್ಲರಿಗೂ ಸಲಹೆ ಕೊಡುವುದು ಏನಂತಂದ್ರೆ, ಇಲ್ಲಿ ಯಾವ ಸ್ಥಾನದಲ್ಲಿ ಭಾರವಾದಂತ ವಸ್ತುಗಳನ್ನ ಇಡಬೇಕು, ಅತಿ ಭಾರವಾದಂತ ವಸ್ತುಗಳನ್ನ ಇಡಬೇಕು, ಹಗುರವಾದಂತ ವಸ್ತುಗಳನ್ನ ಯಾವ ಕಡೆಗೆ ಇಡಬೇಕು ಅನ್ನುವ ಒಂದು ಮಾಹಿತಿ ಕೊಡುವ ಒಂದು ಉದ್ದೇಶದಿಂದ ಇವತ್ತಿನ ಈ ಸಂಚಿಕೆಯನ್ನ ಮಾಡುತ್ತಿದ್ದೇನೆ. ನಾವು ಇದನ್ನ 9 ಭಾಗ ಮಾಡಿಕೊಂಡಾಗ ಈ ಸ್ಥಾನಗಳಲ್ಲಿ ಈಶಾನ್ಯ ಭಾಗ ಎಲ್ಲಿ ಬರುತ್ತೆ ಅಥವಾ ಪಂಚಭೂತಗಳು ಯಾವ್ಯಾವ ಸ್ಥಾನದಲ್ಲಿ ಇದಾವೆ ಅನ್ನುವುದನ್ನು ನಾವು ತಿಳಿದುಕೊಂಡು ನಂತರ ಈಶಾನ್ಯ ಭಾಗದಲ್ಲಿ ಅತಿ ಭಾರವಂತ ವಸ್ತುಗಳನ್ನ ಹಾಕುವುದರಿಂದ ತೊಂದರೆಗಳಾಗುವಂತ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಇಲ್ಲಿ 1, 2, 3, 4, 5 ಸ್ಥಾನ ಇದು ಪೂರ್ವ ಈಶಾನ್ಯ ಮತ್ತು ಉತ್ತರ ಈಶಾನ್ಯ ಕಡೆಗೆ 1, 2, 3, 4, 5 ಈ ಸ್ಥಾನಗಳಲ್ಲಿ ಯಾವುದೇ ರೀತಿ ಭಾರವಾದಂತ ವಸ್ತುಗಳನ್ನ ಇಡಬಾರದು. ಇಲ್ಲಿ ಯಾವಾಗಲೂ ಫ್ರೀ ಆಗಿ ಇರುವ ಹಾಗೆ ನೋಡಿಕೊಳ್ಳಬೇಕು. ನಂತರ ಇಲ್ಲಿಂದ ನಾವು ಸ್ವಲ್ಪ ಭಾರವಾಗಿರುವಂತದ್ದು ಅಥವಾ ಹಗುರವಾಗಿರುವಂತ ವಸ್ತುಗಳನ್ನ ಈ ಸ್ಥಾನದಲ್ಲಿ, ಅಂದ್ರೆ ಉತ್ತರ ವಾಯವ್ಯ ಆಗ್ಬೋದು ಅಥವಾ ಪಶ್ಚಿಮ ವಾಯವ್ಯದಲ್ಲಿ ಆಗ್ಬೋದು, ಈ ಸ್ಥಾನಗಳಲ್ಲಿ ಹಗುರವಾದಂತ ಭಾರಗಳನ್ನ ಈ ಸ್ಥಾನಗಳಲ್ಲಿ ಇಟ್ಟರೆ ತುಂಬಾ ಅನುಕೂಲತೆಗಳು. ಅದೇ ರೀತಿ ನಾವು ಮಧ್ಯಮ ಪ್ರಮಾಣದ ಭಾರವನ್ನ ಯಾವ ಕಡೆಗೆ ಇಟ್ಟರೆ ಒಳ್ಳೆಯದು, ಇಲ್ಲಿ ಪೂರ್ವ ಆಗ್ನೇಯ ಮತ್ತು ದಕ್ಷಿಣ ಆಗ್ನೇಯ ಈ ಸ್ಥಾನಗಳಲ್ಲಿ ಮಧ್ಯಮ ಪ್ರಮಾಣದ ಭಾರವನ್ನು ಇಟ್ಟರೆ ತುಂಬಾ ಅನುಕೂಲತೆಗಳು. ಅದೇ ರೀತಿ ಅತಿ ಸ್ವಲ್ಪ ಭಾರವಾಗಿರುವಂತಹ ವಸ್ತುಗಳನ್ನ ಇಲ್ಲಿ ದಕ್ಷಿಣ ನೈಋತ್ಯ ಮತ್ತು ಪಶ್ಚಿಮ ನೈಋತ್ಯ ಈ ದಿಕ್ಕಿನಲ್ಲಿ ನಾವು ಅತಿ ಹೆಚ್ಚು ಪ್ರಮಾಣದ ಭಾರವನ್ನು ಇಟ್ಟಾಗ ನಮಗೆ ಇಲ್ಲಿ ಅನುಕೂಲತೆಗಳು ಹೆಚ್ಚಾಗಿರುತ್ತವೆ. ಪಶ್ಚಿಮ ನೈಋತ್ಯ ಮತ್ತು ದಕ್ಷಿಣ ನೈಋತ್ಯ ಈ ಭಾಗಗಳಲ್ಲಿ ಅತಿಯಾದ ಭಾರವಾದಂಥ ವಸ್ತುಗಳನ್ನ ನಾವು ಇಟ್ಟಾಗ ಅಲ್ಲಿ ನಮಗೆ ಯಾವುದೇ ರೀತಿ ಅನಾನುಕೂಲತೆಗಳು ಆಗುವುದಿಲ್ಲ. ಪೂರ್ವ ಈಶಾನ್ಯ ಮತ್ತು ಉತ್ತರ ಈಶಾನ್ಯ ಈ ಸ್ಥಾನಗಳಲ್ಲಿ ಯಾವುದೇ ರೀತಿಯಾದಂಥ ಭಾರವಾದ ವಸ್ತುಗಳನ್ನ ಇಡಬಾರ್ದು, ಹಗುರವಾದಂಥ ವಸ್ತುಗಳು ಇಡಬಹುದು.
ಮತ್ತು ಉತ್ತರ ವಾಯವ್ಯ, ಪಶ್ಚಿಮ ವಾಯವ್ಯ ಈ ಸ್ಥಾನದಲ್ಲಿ ಹಗುರವಾದಂಥ ಭಾರ ಇರುವಂಥ ವಸ್ತುಗಳನ್ನ ಈ ಸ್ಥಾನದಲ್ಲಿ ನಾವು ಇಡಬಹುದು. ಮಧ್ಯಮ ಪ್ರಮಾಣದ ಭಾರ ಇರುವಂಥ ವಸ್ತುಗಳನ್ನ ಪೂರ್ವ ಆಗ್ನೇಯ ಮತ್ತು ದಕ್ಷಿಣ ಆಗ್ನೇಯ ಈ ದಿಕ್ಕಿನಲ್ಲಿ ನಾವು ಇಡಬಹುದು. ಅತಿ ಹೆಚ್ಚು ಭಾರ ಇರುವಂತಹದ್ದು ದಕ್ಷಿಣ ನೈಋತ್ಯ ಮತ್ತು ಪಶ್ಚಿಮ ನೈಋತ್ಯ ಭಾಗಗಳಲ್ಲಿ ಹೆಚ್ಚು ಪ್ರಮಾಣದ ಭಾರ ಇರುವಂತಹ ವಸ್ತುಗಳನ್ನ ಇಟ್ಟರೆ ತುಂಬಾ ಅನುಕೂಲತೆಗಳು. ವೀಕ್ಷಕರೇ, ಈ ರೀತಿ ನಾವು ಭಾರ ಇರುವಂತಹ ವಸ್ತುಗಳನ್ನ ಎಲ್ಲಿ ಮ್ಯಾನೇಜ್ ಮಾಡಬೇಕು, ಹೇಗೆ ಇಟ್ಕೊಂಡ್ರೆ ಅನುಕೂಲ, ಆ ಸ್ಥಾನಗಳಿಂದ ಆಗುವ ಅನಾನುಕೂಲತೆಗಳನ್ನ ತಪ್ಪಿಸಬಹುದು ಅನ್ನೋದನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನೋಡಿದೆವು. ವೀಕ್ಷಕರೇ, ಇದು ನಿಮಗೆ ಇವತ್ತಿನ ಸಂಚಿಕೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವಾಸ್ತುವಿನ ವಿಚಾರಗಳ ಬಗ್ಗೆ ನಿಮ್ಮಲ್ಲಿರುವ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಹಂಚಿಕೊಳ್ಳಿ. ಅವರಲ್ಲಿರುವ ಸಮಸ್ಯೆಗಳಿಂದ ಹೊರಗಡೆ ಬಂದು ಅವರು ಒಳ್ಳೆಯ ಸುಖ ಜೀವನವನ್ನು ಸಾಗಿಸಲಿ. ಮತ್ತು ತಮ್ಮಲ್ಲಿ ಯಾರಿಗಾದರೂ ವಾಸ್ತುವಿನ ಬಗ್ಗೆ ಡೌಟ್ಗಳಿದ್ದಲ್ಲಿ ನಮ್ಮನ್ನು ಫೋನ್ ಮುಖಾಂತರ ಸಂಪರ್ಕಿಸಬಹುದು. ತಮ್ಮಲ್ಲಿರುವ ಡೌಟ್ಗಳನ್ನು ಕ್ಲಿಯರ್ ಮಾಡಿಕೊಳ್ಳಬಹುದು. ಮತ್ತು ತಮಗೆ ಯಾರಾದರೂ ಹೊಸದಾಗಿ ಮನೆಗಳನ್ನ ಕಟ್ಟುತ್ತಾ ಇದ್ದರೆ ಏರಿಯಾ ವಾಸ್ತು ನೋಡುವುದಾಗಲಿ ಅಥವಾ ಹೊಸ ನಕ್ಷೆ ಬೇಕಾದರೆ ಅಥವಾ ಪ್ಲ್ಯಾನ್ಗಳು ಬೇಕಾದರೆ ನಮ್ಮನ್ನು ಸಂಪರ್ಕಿಸಿರಿ. ವಾಸ್ತು ಪ್ರಕಾರ ನಾವು ನಕ್ಷೆಯನ್ನು ಹಾಕಿಕೊಡುತ್ತೇವೆ. ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಇನ್ನೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಮುಂದಗಳಿಗೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ.